ಹಾಯ್ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ನಮ್ಮನೆ ಸಂಕ್ರಾಂತಿ ಹೇಗಿತ್ತು ಅಂತ ನೀವೆಲ್ಲ ನೋಡ್ತಿದ್ದೀರಾ. ಈಗ ನಾನು ಮೊನ್ನೆನೇ ವಿಡಿಯೋ ಹಾಕ್ಬೇಕಂತ ಅನ್ಕೊಂಡೆ, ಆಗ್ಲಿಲ್ಲ. ಸೊ ಎಡಿಟ್ ಮಾಡ್ಲಿಕ್ಕೆ ಟೈಮ್ ಸಿಗ್ಲಿಲ್ಲ. ಸೊ ಎಡಿಟ್ ಏನು ಮಾಡ್ಲಿಲ್ಲ. ಸೊ ಹಂಗೆ ಹಾಕ್ತಾ ಇದ್ದೀನಿ. ನೀವು ನೋಡ್ಬೋದು, ನಾನು ಹಿಂದಿನ ದಿನನೇ ಹೋಗಿ ಸಂಕ್ರಾಂತಿ ಶಾಪಿಂಗ್ ಮಾಡಿದೆ. ಹಸುಗಳಿಗೆ ನಾವು ಅವತ್ತು ಮಾತ್ರ ವೆರೈಟಿ ಫುಡ್ ಕೊಡ್ತೀವಿ. ಗೆಣಸು, ಕಡಲೆಕಾಯಿ, ಕಬ್ಬು, ಮತ್ತೆ ಬೆಲ್ದನ್ನ, ಪೊಂಗಲ್ ಅಂತ ಏನ್ ಹೇಳ್ತೀವಿ ನಾವು ಅದನ್ನ, ಬೆಲ್ದನ್ನ ಎಲ್ಲಾನು ಕೊಡ್ತೀವಿ. ಸೊ ಅದಕ್ಕೆಲ್ಲ ಶಾಪಿಂಗ್ ಮಾಡ್ಬೇಕಿತ್ತು, ನಾನು ಶಾಪಿಂಗ್ ಮಾಡ್ಕೊಂಡು ಬಂದೆ. ಸೊ ಅದಾದ್ಮೇಲೆ ನಾವು ಹಸುಗೆ ಹಬ್ಬಕ್ಕೆ ಹೊಸ ಹೊಸ ಗೆಜ್ಜೆ ದಾರ ರೀಸೆಂಟ್ ಆಗಿ ಹಾಕಿದ್ರು ಕೂಡ ಹಗ್ಗನ ನಾವ್ ಅದನ್ನ ಚೇಂಜ್ ಮಾಡಿ ಹೊಸ ಹೊಸದ್ ಹಾಕ್ತಿವಿ. ಹಸುಗೆ ಮೂಗ್ ದಾರದಿಂದ ಹಿಡ್ದು ಎಲ್ಲ ಚೇಂಜ್ ಮಾಡ್ತೀವಿ. ಅದಕ್ಕೆ ಡಿಸೈನ್ ಡಿಸೈನ್ ದಾರದಿಂದ ಹಿಡ್ದು ಅದಕ್ಕೆ ಎಲ್ಲ ಹಸುಗೂ ಕಾಲಿಗೆ ಗೆಜ್ಜೆಯಿಂದ ಹಿಡ್ದು ಎಲ್ಲಾನು ಹಾಕ್ತಿವಿ. ಚೆನ್ನಾಗಿರೋ ಹೂ ಎಲ್ಲ ಪರ್ಚೇಸ್ ಮಾಡಿ ಒಳ್ಳೆ ಹಾರಗಳನ್ನ ಹಾಕ್ಸಿ, ಸೊ ಅದನ್ನೆಲ್ಲ ಹಸುಗೆ ಹಾಕಿ ನಾವು ಹಸುನ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿ ಕಿಡಿಯಲ್ಲೆಲ್ಲ ಆರಿಸಿ ಪೂಜೆ ಮಾಡುವಂಥದ್ದು ಸಂಕ್ರಾಂತಿ ಹಬ್ಬ ನಮ್ಮನೇಲಿ ಯಾವಾಗ್ಲೂ ನಡೆಯುವಂಥದ್ದು. ನೀವು ನೋಡ್ಬೋದು, ನಾನು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇದಾದ್ಮೇಲೆ ಹಿಂದಿನ ದಿನ ರಾತ್ರಿನೇ ನಾವು ಹಸುಗೆ ದಾರ ಎಲ್ಲ ಹಾಕ್ಬಿಡ್ತೀವಿ. ಯಾಕಂದ್ರೆ ನೆಕ್ಸ್ಟ್ ಡೇ ಟೈಮ್ ಇರೋದಿಲ್ಲ ನಮ್ಗೆ, ಮತ್ತೆ ಅವಕ್ಕೆ ನೆಕ್ಸ್ಟ್ ಡೇ ರೆಸ್ಟ್ ಕೊಡ್ಬೇಕು ಅಂತ. ಸೊ ಇಲ್ಲಿ ನಮ್ಮ ಹುಡ್ಗ ಒಬ್ಬ ಡ್ಯಾನ್ಸ್ ಮಾಡ್ತಾ ಇದ್ದಾನೆ, ಅಪರೂಪಕ್ಕೆ ಬಂದ್ ಕೆಲ್ಸ ಮಾಡ್ತಾ ಇದ್ದಾನೆ ನಮ್ ಶೆಡ್ಡಲ್ಲಿ, ಸಂತೋಷ್ ಅಂತ. ಸೊ ಅದು ಹಿಂದಿನ ದಿನ ರಾತ್ರಿ ಹಸುಗೆ ಎಲ್ಲ ರೆಡಿ ಮಾಡ್ಬೇಕಾದ್ರೆ. ಅದಾದ್ಮೇಲೆ ನಾವು ಹಸುಗೆ ಸನ್ಮಾನ ಮಾಡ್ತೀವಿ ಎವ್ರಿ ಇಯರ್. ಅಂದ್ರೆ ಯಾವೆಲ್ಲ ಹಸು ಎಷ್ಟ್ ಚೆನ್ನಾಗಿ ಆ ಇಯರ್ ಅಲ್ಲಿ ಹಾಲ್ ಕರ್ದಿದೆ, ವರ್ಕ್ ಮಾಡಿದೆ ಅಂತ ಅನ್ನೋದಕ್ಕೆ ಆ ವಿಡಿಯೋನ ಮಾಡಕ್ಕಾಗಿಲ್ಲ. ಸೊ ಅದಾದ್ಮೇಲೆ ನಾವು ಸಂಕ್ರಾಂತಿ ಹಬ್ಬಕ್ಕೆ ನಿಮ್ಗೆಲ್ಲ ಗೊತ್ತಿರ್ಬೋದು, ಬಣ್ಣ ಬಣ್ಣಗಳೆಲ್ಲ ಯೂಸ್ ಮಾಡಿ ತುಂಬಾ ಚೆನ್ನಾಗಿ ರಂಗೋಲಿ ಎಲ್ಲ ಬಿಡಿಸ್ತೀವಿ. ನಮ್ಮ ಅಕ್ಕ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ಸೊ ನಮ್ಮ ಅಕ್ಕನೇ ಆ ರಂಗೋಲಿ ಬಿಡಿಸಿದ್ದು ಕೂಡ, ನಾನು ಹೆಲ್ಪ್ ಮಾಡ್ತಿದ್ದೀನಿ ಅಷ್ಟೇ. ನನ್ನ ಮಗಳು ಕೂಡ ರಂಗೋಲಿ ನೋಡಕ್ಕೆ ತುಂಬಾ ಕ್ಯೂರಿಯಾಸಿಟಿಯಿಂದ ಬಂದು ಕುತ್ಕೊಂಡಿದ್ಲು ಅಲ್ಲಿ. ಅದಾದ್ಮೇಲೆ ಇದು ಎಂಟ್ರೆನ್ಸ್ ಅಲ್ಲಿ ಹಾಕಿದ್ ರಂಗೋಲಿ. ಇದು ಬಂದ್ಬಿಟ್ಟು ಹಸು ಮನೆ ಮುಂದೆ ನಾನು ಅಮ್ಮ ಹಾಕಿದ್ ರಂಗೋಲಿ. ಸೊ ಇದು ಹಸು ಮನೆಗೆ ಒಳಗಡೆ ಹೋಗ್ತೀವಲ್ಲ ಆ ಜಾಗದಲ್ಲಿ ನಾವು ಮೇನ್ ಎಂಟ್ರೆನ್ಸ್ ಅಲ್ಲೂ ಡೆಕೋರೇಟ್ ಮಾಡಿದ್ವಿ, ಹಸು ಮನೆ ಮುಂದೆ ಕೂಡ ಡೆಕೋರೇಟ್ ಮಾಡಿದ್ವಿ. ಸೊ ಸುಮಾರು ಕಬ್ಬನ್ನ ತರಿಸಿದ್ವಿ ಈ ಸರ್ತಿ ಡೆಕೋರೇಟ್ ಮಾಡ್ಬೇಕು ಅಂತ, ಮತ್ತೆ ಹಸುಗೆ ಚೆನ್ನಾಗಿ ತಿನ್ನಿಸ್ಬೇಕು ಅಂತ ಹೇಳ್ಬಿಟ್ಟು. ನೀವು ನೋಡ್ಬೋದು ಇಲ್ಲಿ ನಾನು ರಂಗೋಲಿ ಹತ್ರ ಎಲ್ಲ ಆಲ್ರೆಡಿ ಡೆಕೋರೇಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಮಗಳು ನೋಡ್ಕೊಂಡು ಆರಾಮಾಗಿ ಆಟ ಆಡ್ತಾ ಇದ್ದಾಳೆ. ಅದಾದ್ಮೇಲೆ ನಾವು ಹಸುಗಳಿಗೆ ಅಲಂಕಾರ ಮಾಡೋದು ಈ ಸತಿ ಸ್ವಲ್ಪ ಲೇಟ್ ಆಯ್ತು. ಯಾಕೆ ಅಂದ್ರೆ ನೀರಿನ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಸೊ ಹಸುನ ತುಂಬಾ ತೊಳಿಬೇಕಿತ್ತು, ತೊಳಿಯಕ್ಕೆಲ್ಲ ಆಗ್ಲಿಲ್ಲ ಅಂತ. ಮತ್ತೆ ಹಸು ಮನೆಗೆ ನನ್ನ ತಮ್ಮ, ತಮ್ಮ ಫ್ರೆಂಡ್ಸು ಎಲ್ಲಾರು ತೋರಣನ ಕಟ್ತಾ ಇದ್ದಾರೆ. ನಾವ್ ಯಾವಾಗ್ಲೂ ಅಷ್ಟೇ ಇದೇ ತರ ಯುಗಾದಿ ಹಬ್ಬಕ್ಕೆ ನಮ್ಮನೆ ಬಾಗ್ಲಿಗೆ ಹೆಂಗ್ ತೋರಣ ಕಟ್ತೀವಿ ನಾವು, ಅದೇ ತರ ಸಂಕ್ರಾಂತಿ ಹಬ್ಬಕ್ಕೆ ಹಸು ಮನೆಗೆ ರೋಡ್ಗೆ ಎಲ್ಲಾನು ತೋರಣ ಕಟ್ತೀವಿ. ಸೊ ನನ್ನ ತಮ್ಮ ಇವತ್ತು ಹೆಡ್ ಅಂಡ್ ಶೋಲ್ಡರ್ ಶಾಂಪೂ ಮತ್ತೆ ಸೋಪು ಏನೇನಿದೆ ಮನೇಲಿ ಎಲ್ಲ ತಗೊಂಡ್ ಬಂದ್ ಹಾಕಿ ಹಸುನ ವಾಶ್ ಮಾಡ್ತಾ ಇದ್ದಾನೆ. ಇವತ್ತು ಸಿಕ್ಕಾಪಟ್ಟೆ ಕೆಲಸ. ಯಾವಾಗ್ಲೂ ಹಸುನ 1 ಅವರ್ ಅಲ್ಲಿ ವಾಶ್ ಮಾಡ್ಬಿಡ್ತಾ ಇದ್ವಿ. ಇವತ್ತು 3ರಿಂದ 4 ಅವರ್ ಆಯ್ತು ಹಸುನ ತೊಳೆಯೋದು. ಯಾಕಂದ್ರೆ ಚೆನ್ನಾಗಿ ಕಾಣ್ಬೇಕಲ್ವಾ, ಬೆಳ್ಳಗಿರ್ಬೇಕಲ್ವಾ, ಇವತ್ತು ಅವ್ರ ಹಬ್ಬ ಅಂತ ಅನ್ಬಿಟ್ಟು. ಸೊ ನಾನು ಪೊಂಗಲ್ ಮಾಡಕ್ಕೆ ಪೂಜೆ ಎಲ್ಲ ಮಾಡಿ ರೆಡಿ ಮಾಡ್ತಾ ಇದ್ದೆ. ಬೆಲ್ಲದನ್ನ ಅಂತ ನಾವು ಕರಿತೀವಿ. ಸೊ ಬೆಲ್ಲದನ್ನ ಮಾಡ್ತೀವಿ, ಅದನ್ನ ಹಸುಗೆ ಇವತ್ತು ತಿನ್ನಿಸ್ತೀವಿ. ಅದು ಬಿಟ್ರೆ ಅವರೆಕಾಯಿ ಎಲ್ಲ ಬೇಯಿಸಕ್ ಇಟ್ಟಿದೀವಿ, ಒಂದ್ ಸೈಡ್ ಗೆಣಸನ್ನ ಬೇಯಿಸಕ್ ಇಟ್ಟಿದ್ವಿ. ಸೊ ಈ ಅವರೆಕಾಯಿ ಎಲ್ಲ ನಾವು ತಿನ್ನೋದಿಲ್ಲ, ಇದೆಲ್ಲ ಹಸುಗೆ. ಅದು ಚೆನ್ನಾಗಿ ಬೆಂದಾದ್ಮೇಲೆ ಆರಿಸಿ ಅದಕ್ಕೆ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ ಇದನ್ನ. ಸೊ ಅದು ಬೇಯಕ್ಕೆ ಇಟ್ಟಿದೀವಿ ನಾವ್. ಇದೆಲ್ಲ ಬೆಲ್ಲದನ್ನ ಎಲ್ಲ ಮಾಡ್ಕೊಳ್ಳೋಷ್ಟ್ರಲ್ಲಿ ಇದು ಕೂಡ ಬೇಯುತ್ತೆ ಅಂತ. ಮೊದ್ಲೆಲ್ಲ ಎಲ್ಲಾನು ಒಲೆಯಲ್ಲೇ ಬೇಯಿಸ್ತಾ ಇದ್ವಿ, ಬಟ್ ಇವಾಗ ಒಲೆಯಲ್ಲೆಲ್ಲ ಮಾಡೋದಿಲ್ಲ, ಬೆಲ್ಲದನ್ನ ಮಾತ್ರ ಒಲೆಯಲ್ಲಿ ಮಾಡ್ತೀವಿ. ಬೇರೆ ಎಲ್ಲದನ್ನು ಗ್ಯಾಸ್ ಸ್ಟವ್ ಇಟ್ಟು ಬೇಯಿಸ್ಬಿಡ್ತೀವಿ. ಅದಾದ್ಮೇಲೆ ಮತ್ತೆ ನಂಗೆ ಅಲಂಕಾರ ಮಾಡೋದು ತುಂಬಾ ಟೈಮ್ ಇತ್ತು. ಲಾಸ್ಟ್ ಟೈಮ್ ಎಲ್ಲ ಬೇಗ ಬೇಗ ಮಾಡ್ಕೊಂಡ್ ಬಿಡ್ತಾ ಇದ್ವಿ. ಬೇಗ ಈ ಟೈಮ್ ತುಂಬಾನೇ ಲೇಟ್ ಆಯ್ತು ಹಬ್ಬ ಮಾಡೋದು ಕೂಡ. ಯಾಕೆ ಅಂತ ಅಂದ್ರೆ ನನ್ ಮಗಳು ತುಂಬಾ ತೀಟೆ ಆಗ್ಬಿಟ್ಟಿದ್ದಾಳೆ, ಏನು ಕೆಲ್ಸ ಮಾಡಕ್ಕೆ ಬಿಡ್ತಾ ಇದ್ದಿಲ್ಲ. ನಾನು ಎಷ್ಟೊಂದು ಬೆಳಿಗ್ಗೆ ಅವಳು ಮಲಗಿರುವಾಗ್ಲೇ ಬಂದು ಎಷ್ಟೊಂದು ಕೆಲ್ಸ ಮುಗಿಸ್ಕೊಂಡು ಹೋಗಿದ್ದೆ. ಸೊ ನಾನು ಒಂದ್ ಅರ್ಶಿನ ಕುಂಕುಮ ಇಡಕ್ ಬಂದ್ರೆ ಅವಳು ಅರ್ಶಿನ ಕುಂಕುಮ ಎಲ್ಲ ಎತ್ಕೊಂಡ್ ಚಲ್ ಬಿಡ್ತಾಳೆ. ಸೊ ಹಂಗಾಗಿ ಈ ಸತಿ ತುಂಬಾ ಕಷ್ಟ ಆಯ್ತು. ನೀವು ನೋಡ್ಬೋದು, ಇದೆಲ್ಲ ನಮ್ಮ ಹಸುಗೆ ಮಾಡ್ಸಿರೋ ಹಾರ. ನಾನೇ ಆ ಬಾಲ್ಸ್ ಎಲ್ಲ ತರಿಸಿ ಚೆನ್ನಾಗ್ ಹಾರ ಮಾಡ್ಬೇಕು. ವರ್ಷ ವರ್ಷನೂ ಚೆನ್ನಾಗೇ ಮಾಡ್ತಾ ಇದ್ವಿ, ಬಟ್ ಈ ಟೈಮ್ ಎಲ್ಲ ಎಲ್ಲ ಕಡೆ ತುಂಬಾ ಹೂವ ಕಡಿಮೆ ಆಗ್ಬಿಟ್ಟಿತ್ತು. ಸರಿಯಾಗಿ ಹೂವ ಬಂದಿಲ್ಲ ಅಂತ ಅನ್ಬಿಟ್ಟು ಹೂವ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿತ್ತು. ಸೊ ಹಂಗು ನಮ್ಗೆ ಎಷ್ಟೇ ಕಷ್ಟ ಇದ್ರು, ಏನೇ ಪ್ರಾಬ್ಲಮ್ ಇದ್ರು, ಗೋಲ್ಡ್ ಎಷ್ಟೇ ರೇಟ್ ಆದ್ರೂ ನಾವು ತಗೋತೀವಲ್ವಾ, ಅದಕ್ಕೆ ವರ್ಷಕ್ ಒಂದ್ಸತಿ ನಾವು ಮಾಡೋದು ಚೆನ್ನಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಚೆನ್ನಾಗಿರೋ ಹಾರ ಎಲ್ಲ ಮಾಡ್ಸಿದ್ವಿ. ನೀವು ನೋಡ್ಬೋದು, ನಾನು ಎಳ್ಳು ಬೆಲ್ಲ ಎಲ್ಲ ಇಟ್ಕೊಂಡಿದೀನಿ. ಸೊ ಮತ್ತೆ ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಮ್ದು ಪುಟಾಣಿದು ಏನಾಯ್ತು, ಮೊನ್ನೆ ಹಾಲು ಕುಡಿಬೇಕಾದ್ರೆ ಅವ್ರಮ್ಮ ಕಾಲ್ ಸ್ವಲ್ಪ ತುಳಿದ್ಬಿಟ್ಟಿತ್ತು. ಸೊ ಅದಕ್ಕೆ ಕಾಲ್ ಸ್ವಲ್ಪ ಏಟಾಗ್ಬಿಟ್ಟಿತ್ತು ನಮ್ ಕರುಗೆ. ಸೊ ಹಂಗಾಗಿ ಅದನ್ನ ಅಲ್ಲಿ ಸ್ವಲ್ಪ ಬಿಸಿಲಲ್ಲಿ ಗಾಯ ಎಲ್ಲ ಒಣಗ್ಲಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ನಡೀತಿದೆ, ಬಟ್ ಚೂರ್ ಬಿಸಿಲಲ್ಲಿದ್ರೆ ಅದಕ್ಕೆಲ್ಲ ಇದಾಗುತ್ತೆ ಅಂತ ಅನ್ಬಿಟ್ಟು ಚೂರ್ ಬಿಸಿಲಲ್ಲಿ ಬಿಟ್ಟಿದ್ವಿ. ಸೊ ನಮ್ ಪುಟಾಣಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟಿ, ಸೊ ಅದಕ್ಕೆ ಚೆನ್ನಾಗಿ ಪೂಜೆ ಮಾಡ್ಬೇಕು. ಅದನ್ನು ಅದೊಂದೇ ತುಂಬಾ ಪುಟ್ಟದು ನಮ್ಮ ಮನೇಲಿ ಇರೋದು, ಇನ್ನೆಲ್ಲಾನು ಕರುಗಳು ದೊಡ್ಡದಾಗ್ಬಿಟ್ಟಿದೆ.
ಅದು ನನ್ ಬಟ್ಟೆ ಎಲ್ಲ ತಿನ್ಕೋತಾ ಇತ್ತು. ನಾನು ಪೂಜೆ ಮಾಡ್ಬೇಕಾದ್ರೆ ಎಲ್ಲ ಬಟ್ಟೆ ಎಲ್ಲ ತಿನ್ಬಿಟ್ಟಿತ್ತು ಅದು ನಂದು. ಸೊ ಅದಾದ್ಮೇಲೆ ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಡ್ತಿದ್ದೀನಿ. ಅದ್ ಇನ್ನೇನು ಪೂಜೆ ಮಾಡ್ಬೇಕು, ಹೂ ಎಲ್ಲ ಬಂದಾಗಿದೆ. ಸೊ ನಾವು ಅದಕ್ಕೆ ಪೂಜೆ ಮಾಡೋದು ಯೂಶಲಿ ನಾವ್ ಯಾವಾಗ್ಲೂ ಊಟ ಎಲ್ಲ ಕೊಟ್ಟಿ ಪೂಜೆ ಮಾಡೋದು, ಅದಕ್ಕೆಲ್ಲ ಖುಷಿ ಆದ್ಮೇಲೆನೆ ಪೂಜೆ ಮಾಡೋದು. ಸೊ ಕಿಡಿ ಆರ್ಸಕ್ಕೆ ಆಚೆಗಡೆ ಆ ದೃಷ್ಟಿ ತಗ್ಸಕ್ಕೆ ಕರ್ಕೊಂಡು ಹೋಗೋ ಮುಂಚೆ ನಾವು ಎಲ್ಲ ಹಸುಗಳಿಗೂ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಅದಕ್ಕೆ ಹೊಟ್ಟೆ ತುಂಬಾ ಊಟ ಕೊಡ್ತೀವಿ. ಮತ್ತೆ ಬಂದಾದ್ಮೇಲೆನೂ ಕೂಡ ಪ್ರಸಾದ ಏನೆಲ್ಲ ಮಾಡಿರ್ತೀವಿ, ಬಿಸಿ ಬಿಸಿ ಇರುತ್ತೆ, ಅದೆಲ್ಲ ಸ್ವಲ್ಪ ಆರಿಸಿ ಕೊಡ್ತೀವಿ. ಅದಕ್ಕೂ ಮುಂಚೆ ನಾವು ಎಲ್ಲ ಹಸುಗಳು ವರ್ಷಕ್ಕೊಂದ್ಸತಿ ಹಲ್ಲು ಉಜ್ಜಿಸ್ತೀವಿ. ಯಾಕೆ ಅಂತ ಅಂದ್ರೆ ಉಪ್ಪು ಮತ್ತೆ ಪೆಪ್ಪರ್ ಮೆಣಸನ್ನ ಕುಟ್ಬಿಟ್ಟು ಅದ್ರ ನಾಲ್ಗೆ ಮೇಲೆ ಇಡ್ತೀವಿ. ಅದಕ್ಕೆ ಏನಾದ್ರೂ ಬೇರೆ ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ, ಥ್ರೋಟ್ ಇನ್ಫೆಕ್ಷನ್ಸ್ ಇದ್ರೆ ಎಲ್ಲ ಹೋಗ್ಲಿ ಅಂತ. ಪ್ರತಿದಿನ ಯಾರು ಉಜ್ಸೋದಿಲ್ಲ, ನಾಲ್ಗೆ ತಿಕ್ಸೋದಿಲ್ಲ. ಸಂಕ್ರಾಂತಿ ಹಬ್ಬಕ್ಕೆ ಪ್ರತಿ ವರ್ಷನೂ ಅದಕ್ಕೆ ನಾಲ್ಗೆ ತಿಕ್ಸ್ತೀವಿ. ಸೊ ನಮ್ಮನೆ ರಂಗೋಲಿ ತುಂಬಾ ಚೆನ್ನಾಗ್ ಬಂದಿದೆ ಅಂತ ಅನ್ನಿಸ್ತಾ ಇದೆ. ಆಮೇಲೆ ಹಬ್ಬ ಇರೋದ್ರಿಂದ ಜೋಳ್ ಕಡ್ಡಿ ಎಲ್ಲ ನಾವು 2 ಡೇಸ್ಗೆ ಆಗೋಷ್ಟು ಸ್ಟಾಕ್ ಇಟ್ಬಿಟ್ಟಿದ್ವಿ, ಜೋಳ್ ಕಡ್ಡಿ ಬೇಕಿತ್ತು ಅಂತ. ಮತ್ತೆ ಅದಾದ್ಮೇಲೆ ನಾನು ಗೇಟಿಗೆಲ್ಲ ಅರ್ಶಿನ ಕುಂಕುಮ ಇಡ್ತಿದ್ದೆ. ನನ್ ಮಗಳು ನನ್ನ ಅಮ್ಮ ಕರ್ಕೊಂಡು ಹೋಗಿದ್ರು ಈ ಟೈಮಲ್ಲಿ, ಅವಳು ಕುಂಕುಮ ಎಲ್ಲ ಚೆಲ್ತಾ ಇದ್ಲು. ಸೊ ಇವಾಗ ನಾನು ಗೇಟಿಗೆಲ್ಲ ಅರ್ಶಿನ ಕುಂಕುಮ ಇಟ್ಬಿಟ್ಟು ಮತ್ತೆ ಹಸುಗ್ ಮೇವ್ ಹಾಕೋ ಕೆಲ್ಸ ಇತ್ತು. ಸೊ ನನ್ನ ತಮ್ಮ, ನೀನೇನ್ ಮೇವೆಲ್ಲ ಹಾಕ್ಬೇಡ, ನಾವ್ ಹಾಕೋತೀವಿ, ನೀನ್ ಪೂಜೆ ಕೆಲ್ಸ ಎಲ್ಲ ಮಾಡು ಇವತ್ತು ಅಂತ ಹೇಳಿದ್ದ. ಸೊ ಇಲ್ಲಿ ಬಂದ್ಬಿಟ್ಟು ನಾವು ಏನಿದೆ ನಮ್ಮ ಮನೇಲಿ ಏನ್ ಬೆಳ್ದಿರ್ತೀವಿ, ಹುರುಳಿಕಾಳು ಮತ್ತೆ ರಾಗಿ, ಬೇರೆಲ್ಲ ಬೇಳೆ ಏನಿರುತ್ತೆ ಅದೆಲ್ಲ ಇಟ್ಟು ಪೂಜೆ ಮಾಡ್ತೀವಿ. ಅಲ್ಲಿ ರಾಶಿ ಇಟ್ಟು ಪೂಜೆ ಮಾಡ್ತೀವಿ. ಮೊದ್ಲೆಲ್ಲ ರಾಶಿ ಮಾಡ್ತಿದ್ವಿ, ಇವಾಗ ಸುಮ್ನೆ ಮಡಕೆ ತುಂಬಾ ಇಟ್ಟು ಪೂಜೆ ಮಾಡ್ತೀವಿ. ಸೊ ಎಲ್ಲ ಹಸುಗೂ ನಾನೇ ಗೆಜ್ಜೆ ಕಟ್ತೆ. ನಾವು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ವು. ಮೊದ್ಲೆಲ್ಲ ಗೆಜ್ಜೆ ತುಂಬಾ ಕಡಿಮೆ ಪ್ರೈಸ್ ಸಿಕ್ಬಿಡ್ತಿತ್ತು. ಸೊ ಇವಾಗೆಲ್ಲ ತುಂಬಾನೇ ಪ್ರೈಸ್ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ. ಒಂದ್ ಜೊತೆ ಗೆಜ್ಜೆ ಕೇಳಕ್ ಹೇಳಿದ್ರೆ 500 ರೂಪಾಯಿ ಹೇಳ್ತಾರೆ. ಸೊ ನಾ ಅಷ್ಟಸುಗೂ ಈ ಸತಿ ಮಾತ್ರ ಸಿಕ್ಕಾಪಟ್ಟೆ ಇನ್ವೆಸ್ಟ್ಮೆಂಟ್ ಆಗೋಯ್ತು. ಲಾಸ್ಟ್ ಟೈಮ್ ಎಲ್ಲ ಅಷ್ಟೊಂದು ದುಡ್ಡು ಆಗ್ತಾ ಇದ್ದಿಲ್ಲ, ತುಂಬಾ ತುಂಬಾನೇ ಎಕ್ಸ್ಪೆನ್ಸಸ್ ಆಗ್ಬಿಟ್ಟಿದೆ ಈಗೆಲ್ಲ. ಸೊ ನಮ್ಮ ಮನೇಲಿ ಯಾರಿಗೂ ಜಡೆ ಎಲ್ಲ ಎಣ್ಣೆಯಕ್ ಬರಲ್ಲ ಹಸುಗಳಿಗೆ. ಸೊ ನನ್ಗೆ ಅದ್ರ ಬಾಲ ಎಲ್ಲ ಡೆಕೋರೇಟ್ ಮಾಡ್ಬೇಕು. ನಾವ್ ಹೆಂಗೆ ಜಡೆಗೆ ಅಲಂಕಾರ ಮಾಡ್ಕೋತೀವಿ ಹಂಗೆ ಹಸುಗೂ ಕೂಡ ಅಲಂಕಾರ ಮಾಡ್ಬೇಕು ಅಂತ ಮೊದ್ಲಿಂದನೂ ಮಾಡ್ತಿದ್ವಿ. ಇವಾಗ್ಲೂ ನಂಗೆ ತುಂಬಾ ಇಷ್ಟ. ಸೊ ಅವ್ರು ಯಾರು ಅವ್ರ ಎದುರ್ಕೋತಿದ್ರು, ಸುಮ್ನೆ ಅದ್ ಹಾಕಲ್ಲ, ನಮ್ಗೆ ಹಾಕಕ್ ಬರಲ್ಲ, ಹಾಕಿದ್ರೆ ಹೋಗ್ಬಿಡುತ್ತೆ ಅಂತ. ಸೊ ನಾನು ಎಲ್ಲಾ ಹಸುಗುನು ಪೇಷನ್ಸ್ ಇಂದ ನಂದು ಡ್ರೆಸ್ ಬಗ್ಗೆನೂ ನನ್ಗೇನು ಕಾನ್ಸಂಟ್ರೇಷನ್ ಇಲ್ಲ. ನೀವೆಲ್ಲ ಯೂಶಲಿ ಹೇಳ್ತಾ ಇರ್ತೀರಾ, ನಿಮ್ ಬಟ್ಟೆ ಗಲೀಜೇ ಆಗಿಲ್ಲ, ನಿಮ್ ಬಟ್ಟೆ ಗಲೀಜೇ ಆಗಿಲ್ಲ, ನೀವೆಲ್ ಕೆಲ್ಸ ಮಾಡ್ತಾ ಇದ್ದೀರಾ ಅಂತ. ನಮ್ ಮ್ಯಾಟ್ಸ್ ಎಲ್ಲ ಇಷ್ಟು ಚೆನ್ನಾಗಿರ್ಬೇಕಾದ್ರೆ, ನಮ್ಮ ಹಸು ಬಾಲ ಎಲ್ಲ ಇಷ್ಟು ಚೆನ್ನಾಗಿರ್ಬೇಕಾದ್ರೆ ನನ್ ಬಟ್ಟೆ ಎಲ್ಲಿಂದ ಗಲೀಜಾಗುತ್ತೆ ಹೇಳಿ? ನೀರಾಗುತ್ತೆ ಅಷ್ಟೇ. ನೀರಾದ್ರೆ ಹೋಗಿ ಒಗಿಬೇಕಾದ್ರೆ ಒಗಿದ್ರೆ ಹೋಗುತ್ತಲ್ವಾ? ವಾಟ್ರಲ್ಲೇ ಇರ್ತೀವಿ, ನಮ್ ಬಟ್ಟೆ ಯಾಕೆ ಗಲೀಜಾಗುತ್ತೆ? ನಮ್ಮ ಹಸುಗಳು ನೀಟಾಗಿದ್ರೆ ನಾವು ನೀಟಾಗಿರ್ತೀವಿ ಅಲ್ವಾ? ಸೊ ಹಂಗಾಗಿ ಅದ್ರ ಬಾಲ ನೋಡಿ ಎಷ್ಟು ಚೆನ್ನಾಗಿ ವಾಶ್ ಮಾಡಿದೀವಿ, ಅದ್ರ ಬಾಲ ನೋಡಿ ಎಷ್ಟು ಚೆನ್ನಾಗಿ ವಾಶ್ ಮಾಡಿದೀವಿ, ಎಷ್ಟು ಚೆನ್ನಾಗಿದೆ. ನಾನು ಎಷ್ಟು ಚೆನ್ನಾಗಿ ಜಡೆ ಎಣ್ದಿದೀನಿ ಅದ್ರ ಬಾಲ ಇಂದ. ಸೊ ಹಂಗಾಗಿ ನಮ್ ಬಟ್ಟೆ ಏನು ಗಲೀಜಾಗಲ್ಲ. ನಾನ್ ಸುಮ್ನೆ ಏನ್ ಅಲ್ಲಿ ಫೋಸ್ ಅಂತೂ ಕೊಡ್ತಾ ಇಲ್ಲ, ಎಲ್ಲ ಹಸುಗೂ ಎಣ್ದಿದೀನಿ. ನೀವು ನೋಡ್ಬೋದು, ಹೋಗ್ತಾ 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 ಎಲ್ಲ ಹಸುಗೂ ಕೂಡ ನಾನು ಅದನ್ನ ಕುಚ್ಚನ್ನ ನಾನೇ ಕಟ್ಟಿದ್ದು. ಯೂಶಲಿ ಅದು ನಿಲ್ಲೋದಿಲ್ಲ, ಅವು ಬಾಲ ಈ ಕಡೆ ಆ ಕಡೆ ಆ ಕಡೆ ಈ ಕಡೆ ಒಡ್ದು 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 ಬೆಳೆಸ್ಕೊಂಡ್ ಬಿಡ್ತವೆ. ಅದಕ್ಕೆ ನಾನು ಟೇಪ್ ಕೂಡ ಸುತ್ತಾ ಇದ್ದೀನಿ, ಅದಕ್ಕೆ ಚೆನ್ನಾಗ್ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು. ಈ ಕುಚ್ಚು ಅಷ್ಟೇ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಯ್ತು. ಇದೆಲ್ಲ ಆಕ್ಚುಲಿ ಡೋರ್ ಡೆಕೋರೇಷನ್ಸ್ಗೆ ಅದಕ್ಕೆ ಇದಕ್ಕೆ ಅಂತ ಯೂಸ್ ಮಾಡ್ತಾರೆ. ಬಟ್ ನಾನು ನಮ್ಮ ಗೋಮಾತೆಯನ್ನ ಅಲಂಕಾರ ಮಾಡಕ್ಕೆ ಅಂತ ಯೂಸ್ ಮಾಡಿದೆ. ಕಲರ್ ಕಲರ್ ಕುಚ್ಚುಗಳನ್ನ ತಗೊಂಡ್ ಬಂದಿದ್ದೆ ನಾನು, ಹಿಂದಿನ ದಿನಾನೇ ಹೋಗಿ ತಗೊಂಡ್ ಬಂದಿದ್ದೆ. ಯೂಶಲಿ ಹಬ್ಬಕ್ಕೆ ಬೆಳಿಗ್ಗೆ ಹೋಗಿ ತರ್ತಿದ್ವಿ, ಇವಾಗೆಲ್ಲ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗಿರೋದ್ರಿಂದ ಬೇಗ ಖಾಲಿ ಆಗ್ಬಿಡುತ್ತೆ ಅಂತ ಹೇಳಿ ಹಿಂದಿನ ದಿನಾನೇ ಹೋಗಿದ್ದೆ ನಾನು ತಗೊಂಡ್ ಬರಕ್ಕೆ. ನಮ್ ನಂಬರ್ ಹಸು ಅಂತೂ ಬಾಲ ಮುಚ್ಕೊಳಕ್ಕೆ ಅದಕ್ಕೊಂಥರ ಮುಜುಗರ, ಅದು ತುಂಬಾ ಶೈ ನಂಬರ್ ಹಸುಗೆ. ಸೊ ಅದಾದ್ಮೇಲೆ ನಾನು ಅದಕ್ ಮಾತ್ರ 3 ಕುಚ್ಚು ಹಾಕ್ದೆ. ಯಾಕೆ ಅಂತ ಅಂದ್ರೆ ಅದ್ರ ಬಾಲ ತುಂಬಾ ಚೆನ್ನಾಗಿದೆ, ಹಂಗಾಗಿ ನಂಬರ್ ಹಸುಗ್ ಮಾತ್ರ ಕಲರ್ ಕಲರ್ದು 3 ಕುಚ್ಚು ಹಾಕಿದ್ದೆ. ಅದಾದ್ಮೇಲೆ ಇನ್ನೆಲ್ಲ ಹಸುಗುನು ಮೇಲುಗಡೆ ಒಂದು, ಕೆಳಗಡೆ ಒಂದು 2 2 ಕುಚ್ಚು ಹಾಕಿದ್ದೆ. ಬಟ್ ಅದು ತುಂಬಾ ಟೈಮ್ ತಗೊಂಡ್ಬಿಡ್ತು, ಕುಚ್ಚು ಹಾಕೋದೇ ಜಾಸ್ತಿ ಟೈಮ್ ತಗೊಂಡ್ಬಿಡ್ತು. ವಿಡಿಯೋ ಅಲ್ಲಿ ಕಾಣ್ತಿದೆ ಸ್ವಲ್ಪ ಟೈಮ್ ಅಂತ, ಬಟ್ ಸಿಕ್ಕಾಪಟ್ಟೆ ಟೈಮ್ ತಗೊಂತು ಅದು. ಬಟ್ ಪೇಷನ್ಸ್ ಇಂದ ನಾನು ಎಲ್ಲ ಹಸುಗೂ ಹಾಕ್ತಾ ಇದ್ದೆ. ಮುಗೀತು. ಈಗ ನಮ್ ಪುಟಾಣಿಗೆ ಕುಚ್ಚ ಹಾಕ್ಬೇಕು. ನಮ್ ಪುಟಾಣಿ ಇವಾಗ ಬಿಸಿಲಲ್ಲಿಂದ ಬಂದು ನೆಡ್ಲಲ್ಲಿ ನಿಂತ್ಕೊಂಡಿದೆ. ಸೊ ಅದಕ್ಕೂ ಕುಚ್ಚಾಕಿ ಅದಾದ್ಮೇಲೆ ನನ್ ಮತ್ತೆ ಮನೆಗೆ ಯಾರೋ ಬಂದಿದ್ರು ಅಂತ ಅನ್ಬಿಟ್ಟು ಎಳ್ಳು ಬೆಲ್ಲ ಕೊಡಕ್ಕೆ ಅಂತ ಹೋಗಿದ್ದೆ. ನಮ್ ಪುಟಾಣಿಗೂ ಒಂದ್ ಬನಾನಾ ತಿನ್ನಿಸ್ಬಿಟ್ಟು ಅದಾದ್ಮೇಲೆ ಇನ್ನೇನ್ ನಮ್ಮನೆ ಹೆಣ್ಮಕ್ಳು ಮನೆಯಿಂದ ಆಚೆ ಹೋಗೋ ಸಮಯ. ಸೊ ಹೂವೆಲ್ಲ ಕಟ್ ಆಗ್ತಾ ಇದೆ. ಸೊ ಇವಾಗ ನಮ್ಮ ಮನೇಲಿ ಒಂದ್ ಪದ್ಧತಿ ಇದೆ, ಮನೆಯಿಂದ ಆಚೆಗಡೆ ಹೋಗ್ಬೇಕಾದ್ರೆ ನಾವ್ ಹೆಣ್ಮಕ್ಳನ್ನ ಒನ್ಕೆ ದಾಟ್ಸಿ ಕಳಿಸ್ತೀವಿ. ಸೊ ಪೊಂಗಲ್ ಎಲ್ಲ ರೆಡಿ ಆಗ್ತಿದೆ. ಅದಕ್ಕೆ ನಾನು ಒನಕೆ ಪೂಜೆ ಮಾಡ್ಬೇಕು. ಹಸುಗೆ ಪೂಜೆ ಮಾಡೋ ಮುಂಚೆ ಫಸ್ಟ್ ನಾವು ಒನಕೆ ಪೂಜೆ ಮಾಡ್ತೀವಿ. ಸೊ ಒನಕೆನ ತಗೊಂಡೋಗ್ಬಿಟ್ಟು ಮೇನ್ ಎಂಟ್ರೆನ್ಸ್ ಅಲ್ಲಿ ಇಟ್ಟು ಪ್ರತಿ ಒಂದು ಹಸುನು ಒನಕೆನ ದಾಟಿಸ್ತೀವಿ. ಅದು ಬಲಗಾಲಿಟ್ಟು ಆಚೆ ಹೋಗಿ ಮತ್ತೆ ನಮ್ಮ ಮನೆಗೆ ತೀರ್ಥ ಹಾಕಿಸ್ಕೊಂಡು ಅದೊಂದು ಶುಭ ಹಾರೈಕೆ ಅಂತ. ಸೊ ನಾವಿವಾಗ ಅಲ್ಲಿ ಒನಕೆ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ನಮ್ಮ ಹಸುಗಳೆಲ್ಲರಿಗೂ ಹೂ ಕಟ್ತಿದ್ದಾರೆ. ಹೂ ಹಾರಗಳು ತುಂಬಾ ದೊಡ್ಡ ದೊಡ್ಡದಾಗ್ಬಿಟ್ಟಿತ್ತು. ಸೊ ಅವ್ರೇನೋ ಮ್ಯಾನೇಜ್ ಮಾಡಿ ಕಟ್ತಾ ಇದ್ದಾರೆ, ಮೆಷರ್ಮೆಂಟ್ ಮಾಡದೆ ಮಾಡಿದ್ರಿಂದ. ನಾನಿಲ್ಲಿ ಒನಕೆ ಪೂಜೆ ಮಾಡ್ತಾ ಇದ್ದೀನಿ ಈಗ. ಒನಕೆ ಪೂಜೆ ಮಾಡಾದ್ಮೇಲೆ ನಮ್ಮ ಹಸುಗಳೆಲ್ಲ ರೆಡಿ ಆಗಿದ ತಕ್ಷಣ ಹಸುಗಳನ್ನ ಹೊರಗಡೆ ಎಲ್ಲಾರು ಕರ್ಕೊಂಡ್ ಬರ್ತೀವಿ. ನೋಡ್ಬೋದು ನೀವು, ನಂಬರ್ ಹಸುಗೆ ಕಟ್ತಾ ಇದ್ದಾರೆ. ಅದಾದ್ಮೇಲೆ ಎಲ್ಲ ಹಸುಗುನು ಇದು ಮಾಡ್ತಾರೆ. ಅಲ್ಲಿಂದ ಏನ್ ಫುಡ್ ಕೊಡ್ಬೇಕು ಅದಕ್ಕೆ ನೀರೆಲ್ಲ ಇಟ್ಟು ಹಿಂಡಿ ಬೂಸ ಎಲ್ಲ ಕೊಟ್ಟು, ಅದು ಹೊಟ್ಟೆ ತುಂಬಿದ್ರೇನೆ ಅಲ್ವಾ ಚೆನ್ನಾಗಿ ಆಕ್ಟಿವ್ ಆಗಿರೋದು, ಅದಕ್ಕೆ ಊಟ ಎಲ್ಲ ಕೊಟ್ಟು ಅದನ್ನ ಹೊರಗಡೆ ಕರ್ಕೊಂಡ್ ಬರ್ತಾರೆ. ಈಗ ಎಲ್ಲ ಹಸುಗಳನ್ನು ಆಚೆಗಡೆ ಕರ್ಕೊಂಡ್ ಬಂದಿದೀವಿ. ಇನ್ನೂ ಸ್ವಲ್ಪ ಒಳಗಡೆ ಇದೆ ಕರ್ಕೊಂಡ್ ಬರೋದು. ನಾನ್ ಪೂಜೆ ಮಾಡ್ತಾ ಇದ್ದೀನಿ ಒನಕೆಗೆ. ಒನಕೆಗೆ ಫಸ್ಟ್ ಪೂಜೆ ಮಾಡ್ತೀವಿ. ಅದಾದ್ಮೇಲೆ ನಾನು ಹೇಳ್ದೆ ಮೊದ್ಲೆಲ್ಲ ರಾಶಿ ಹಾಕ್ತಾ ಇದ್ವಿ, ಈಗ ರಾಶಿ ಹಾಕೋದಿಲ್ಲ ಅಂತ. ಸೊ ಆ ಮಡಿಕೆಯಲ್ಲಿ ಸ್ವಲ್ಪ ಪೊಂಗಲ್ಲು ಮತ್ತೆ ನಾವು ಹಸುಗೆ ಏನೇನ್ ಫುಡ್ ಕೊಡ್ತೀವಿ ಎಲ್ಲಾನು ಅದ್ರಲ್ಲಿ ಇಡ್ತೀವಿ. ಮತ್ತೆ ನಾವು ಬೆಳ್ದಿರೋದನ್ನ ಕೂಡ ಅದ್ರಲ್ಲೇ ಇಡ್ತೀವಿ. ಅದಾದ್ಮೇಲೆ ನಾವು ಹಸುಗೆ ಮಂಗಳಾರತಿ ಮಾಡ್ತೀವಿ, ಎಲ್ಲಾ ಹಸುಗೂ ಪೂಜೆ ಮಾಡ್ತೀವಿ. ಎಲ್ಲ ಹಸುಗೂ ಪೂಜೆ ಮಾಡಾದ್ಮೇಲೆ ನಾವ್ ಅದನ್ನ ಒನಕೆ ದಾಟಿ ಹೊರ್ಗಡೆ ಕರ್ಕೊಂಡು ಹೋಗ್ತೀವಿ. ಸೊ ನಮ್ಮಮ್ಮ ಹೇಳ್ತಿದ್ರು ಬೇಗ ಅಲ್ಲೇ ಮಾಡ್ಬಿಡು ಎಲ್ಲ ಹಸುಗುನು ಅಂತ. ಸರಿ ಅಂತ ಹೇಳ್ಬಿಟ್ಟು ಟೈಮ್ ಕೂಡ ಆಗಿತ್ತು ಹಾಲ್ ಕರಿಯಕ್ಕೆ, ಮತ್ತೆ ಬಿಸಿಲು ಕೂಡ ಜಾಸ್ತಿ ಇರೋದ್ರಿಂದ ನಾನು ಇಂಡಿವಿಜುವಲ್ ಆಗಿ ಮಂಗಳಾರತಿ ಮಾಡಿಲ್ಲ, ಎಲ್ಲ ಹಸುಗೂ ಒಂದೇ ಸತಿ ಮಾಡ್ಬಿಟ್ಟೆ. ಒಂದೇ ಸರಿ ಮಾಡಾದ್ಮೇಲೆ ಸರಿ ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದ್ರು ಸೂರ್ಯನ್ಗೂ ಪೂಜೆ ಮಾಡ್ಬೇಕು ಅಂತ. ಯೂಶಲಿ ಮನೇಲಿ ಮಾಡಿದಾಗ ಮಾಡ್ತೀವಿ ನಾವು ಸೂರ್ಯನ್ಗೂ ಪೂಜೆ. ಅದಾದ್ಮೇಲೆ ನೋಡಿ ಇವರೇ ನಮ್ಮಮ್ಮ, ಸೊ ಇವರು ನಮ್ಮಕ್ಕ. ಎಲ್ಲಾರ್ದು ಈಕ್ವಲ್ ಪಾರ್ಟ್ ಇರುತ್ತೆ ಹಬ್ಬದಲ್ಲಿ, ಎಲ್ಲರೂ ಬಂದ್ ಹೆಲ್ಪ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ ಸಂಕ್ರಾಂತಿ ಹಬ್ಬ. ಆಕ್ಚುಲಿ ಬೇರೆ ಹಬ್ಬಗಳಂತ ಅಂದ್ರೆ ನಾವು ಮಾತ್ರ ರೆಡಿ ಆಗ್ಬಿಡ್ತೀವಿ, ಬಟ್ ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲಾ ಹಸುಗಳಿಗೂ ರೆಡಿ ಮಾಡ್ಬೇಕು. ಎಲ್ಲಾ ಹಸುಗಳು ತೊಳೆದು ಪಳ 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 ಅಂತ ಶೈನಿಂಗ್ ಹೊಡಿಯೋ ತರ ತುಂಬಾ ರೆಡಿ ಮಾಡೋದು, ಅದೆಲ್ಲ ತುಂಬಾ ಟೈಮ್ ತಗೊಂಡ್ಬಿಡತ್ತೆ. ಸೊ ಹಂಗಾಗಿ ಜಾಸ್ತಿ ಟೈಮೇ ತಗೊಂತು ಈ ಸತಿ. ಮತ್ತೆ ಏನಪ್ಪಾ ಅಂತ ಅಂದ್ರೆ ಯೂಶಲಿ ನಾವು ಒನಕೆ ಪೂಜೆ ಮಾಡಾಯ್ತು. ಇವಾಗ ನನ್ನ ತಮ್ಮ ಒಂದ್ಸತಿ ಫೋಟೋ ಎಲ್ಲ ಇಡಿಸ್ಕೊಳ್ಳೋಣ ಅಂತ ಹೇಳ್ದ. ಅವನು ಫೋಟೋಸ್ ಇಷ್ಟ ಆಗಲ್ಲ, ಬಟ್ ಹಸುಗಳ ಜೊತೆ ಇಡಿಸ್ಕೊಳ್ಳೋದು ತುಂಬಾ ಇಷ್ಟ ಅವನಿಗೆ. ನಾನು ಆಮೇಲೆ ಇಂಡಿವಿಜುವಲ್ ಆಗಿ ಎಲ್ಲ ಹಸುಗಳಿಗೂ ಪೂಜೆ ಮಾಡ್ದೆ. ನಂಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಯಾವಾಗ್ಲೂ ಪೂಜೆ ಮಾಡ್ತೀವಿ, ಬಟ್ ಸಂಕ್ರಾಂತಿ ಹಬ್ಬದ ದಿನ ಪೂಜೆ ಮಾಡಿದ್ರೆ ಅದೊಂಥರ ಸ್ಪೆಷಲ್ ಸರ್ಪ್ರೈಸ್, ವಿಶೇಷವಾಗಿ ಪೂಜೆ ಅಂತ ಅನ್ಸುತ್ತೆ. ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು, ನಮ್ಮ ಹಸ್ಬೆಂಡ್ ಕೂಡ ಪಾರ್ಟಿ ಸತಿ, ಅವರು ಕೂಡ ತುಂಬಾನೇ ಹೆಲ್ಪ್ ಮಾಡಿದ್ರು ಈ ಸತಿ. ಲಾಸ್ಟ್ ಟೈಮ್ ಎಲ್ಲ ಅವ್ರಿಗೆ ಸ್ಟೇಷನ್ ಕೆಲಸ ಜಾಸ್ತಿ ಇರ್ತಾ ಇತ್ತು, ಬರ್ತಾ ಇದ್ದಿಲ್ಲ. ಬಟ್ ಈ ಟೈಮು ನಂಗೆ ಟೈಮ್ ಕೊಟ್ಟು ಅವರು ಕೂಡ ಕಿಡಿ ಹಾರ್ತಾರೆ. ನೀವು ಮುಂದಿನ ವಿಡಿಯೋ ಅಲ್ಲಿ ನೋಡ್ಬೋದು. ಫಸ್ಟ್ ಟೈಮ್ ಅವ್ರ ಲೈಫ್ ಅಲ್ಲಿ ಅವರು ಬೆಂಕಿ ಹಾರ್ಕೊಂಡು ಹಸುನು ಕರ್ಕೊಂಡು ಹೋಗಿದ್ದು. ನಮ್ಗೆಲ್ಲ ಅಭ್ಯಾಸ ಇದೆ, ನಮ್ಗೆಲ್ಲ ಗೊತ್ತಿದೆ ಕೂಡ ಅದು. ಬಟ್ ಅವ್ರ ಮನೆಯಲ್ಲಿ ಅವ್ರಿಗೆಲ್ಲ ಅಷ್ಟೊಂದೇನು ಗೊತ್ತಿದಿಲ್ಲ ಅದ್ರ ಬಗ್ಗೆ. ಬಟ್ ಇವಾಗ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೋಡ್ಬೋದು ಎಲ್ಲ ಹಸುಗಳು ಒನ್ಕೆ ದಾಟ್ಕೊಂಡು ಹೋಗ್ತಾ ಇದ್ದಾವೆ. ಈಗ ಅಮ್ಮ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ರಾತ್ರಿ ನೋಡಿದಿದ್ದೇ ಹುಡುಗನ ನೀವು. ಸೊ ಈಗ ನಾನು ಬರ್ತಾ ಇದ್ದೀನಿ, ನೀವು ನೋಡ್ಬೋದು. ನಂಬರ್ ಹಸು ಬಲ್ಗಾಲ್ ಇಟ್ಟು ದಾಟ್ಕೊಂಡ್ ಬರುತ್ತೆ. ಸೊ ನಾನ್ ಹೆಂಗೆ ಬಲ್ಗಾಲ್ ಇಟ್ಟು ಬರ್ತೀನೋ ಅದೇ ತರ ಅದು ಕೂಡ ಬಲ್ಗಾಲ್ ಇಟ್ಟು ದಾಟ್ಕೊಂಡ್ ಬರುತ್ತೆ. ತುಂಬಾ ಖುಷಿ ಆಯ್ತು ಅದು ಬಲ್ಗಾಲ್ ಇಟ್ಟು ಬಂದಿದ್ದು. ಹಸುಗ್ ಯೂಶಲಿ ಯಾವ ಹೆಜ್ಜೆ ಇಡ್ಬೇಕಂತ ಗೊತ್ತಿರಲ್ಲ ಅಲ್ವಾ, ಅದು ಅದಾಗಿ ಅದೇ ಬಲ್ಗಾಲ್ ಇಟ್ಟು ಬಂದ್ರೆ ಒಂಥರ ಖುಷಿ ಆಗುತ್ತೆ, ತುಂಬಾನೇ ಖುಷಿ ಆಗುತ್ತೆ. ಹಬ್ಬ ಮಾಡಿದ್ದಕ್ಕೂ ಒಂದು ಸಾರ್ಥಕ ಅಂತ ಅನ್ಸುತ್ತೆ. ಸೊ ಈಗ ಎಲ್ಲ ಹಸುನು ನಾವು ತಗೊಂಡೋಗಿ ಅಲ್ಲಿ ನಿಂತ್ಕೊಂಡಾಯ್ತು. ಈಗ ಕಿಡಿ ಹಾಕ್ತಾರೆ. ಕಿಡಿ ಯಾಕೆ ಹಾಕ್ತಾರೆ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಹಸುಗಳು ಮನೆಯಿಂದ ಹೊರಗೆ ಹೋಗಿರುತ್ತೆ, ಎಷ್ಟೊಂದು ಜನ ನೋಡಿರ್ತಾರೆ. ನೀವೆಲ್ಲ ಮೆಸೇಜ್ ಮಾಡ್ತಿರ್ತೀರಾ, ಅಕ್ಕ ಹಸುಗಳಿಗೆ ದೃಷ್ಟಿ ಆಗುತ್ತೆ, ಹಾಕ್ಬೇಡಿ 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 ಅಂತ. ಸೊ ಇವಾಗ ನಿಮ್ಗೆ ಗೊತ್ತಾಗುತ್ತೆ ಈ ಕಿಡಿ ಹಾಕ್ತಿರೋದು ಕೂಡ ಅದೇ ರೀಸನ್ನು. ಆಮೇಲೆ ಇನ್ನೊಂದೇನ್ ರೀಸನ್ ಅಂತ ಅಂದ್ರೆ, ಇದರಿಂದ ಹಸುಗಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ ಮೈಗೆ ಬಿಸಿ ತಾಕ್ದಾಗ. ಆಮೇಲೆ ಅದಕ್ಕೆ ಏನೆಲ್ಲ ಕಿಸ್ರಾಗಿರುತ್ತೆ, ಕಿಸ್ರು ಅಂತ ಅಂದ್ರೆ ಯಾರೆಲ್ಲ ಕೆಟ್ಟ ಕಣ್ಣುಗಳು ದೃಷ್ಟಿ ಬಿದ್ದಿರುತ್ತೆ ಅದೆಲ್ಲ ಕ್ಲಿಯರ್ ಆಗುತ್ತೆ. ಸೊ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟೆ ನಾವು ಹಸುಗಳನ್ನ ಬೆಂಕಿಯಲ್ಲಿ ಆರಿಸೋದು. ಕೆಲವೊಂದು ಹಸುಗಳು ನಡ್ಕೊಂಡ್ ಬರುತ್ತೆ, ಕೆಲವೊಂದು ಹಸುಗಳು ಜಂಪ್ ಮಾಡ್ಕೊಂಡ್ ಬರುತ್ತೆ. ಇದು ಬಂದ್ಬಿಟ್ಟು ಫುಲ್ ಜಂಪ್ ಮಾಡ್ಕೊಂಡೇ ಬಂತು. ಸೊ ನಮ್ಗಿದೆಲ್ಲ ತುಂಬಾ ಖುಷಿ ಕೊಡುತ್ತೆ. ನಮ್ಮನೆ ರೋಡಲ್ಲೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ರು. ಯೂಶಲಿ ಊರೊಳಗಡೆ ಹಬ್ಬ ಮಾಡ್ತಾರೆ, ನಮ್ಮ ಊರಲ್ಲಿ ಈ ಸತಿ ಹಬ್ಬ ಮಾಡ್ಲಿಲ್ಲ, ಲೇಟ್ ಮಾಡಿದ್ರು. ಸೊ ಹಂಗಾಗಿ ನಾವು ನಮ್ಮ ಮನೆ ಹತ್ರನೇ ಹಬ್ಬದ ದಿನನೇ ಹಬ್ಬ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹಬ್ಬ ಮಾಡಿದ್ವಿ. ಎಲ್ಲ ಹಸುಗಳು ದಾಟ್ಬಿಟ್ಟು ಹೋಗ್ತು. ಅದಾದ್ಮೇಲೆ ನಾನು ಕೂಡ ದಾಟ್ತೀನಿ, ವೆಯ್ಟ್ ಅಂಡ್ ಸಿ. ನನ್ಗೆ ತುಂಬಾ ಭಯ ಆಗ್ತಿತ್ತು, ಎಲ್ರು ನೀನ್ ಬರ್ಬೇಡ, ನಿನ್ ಡ್ರೆಸ್ ಉದ್ದ ಇದೆ, ಬೆಂಕಿ ಹತ್ಕೊಂಡ್ ಬಿಡುತ್ತೆ ಅಂತ ಹೇಳ್ತಿದ್ರು. ಬಟ್ ನಾನ್ ಹಸು ಹಿಡ್ಕೊಂಡು ಆ ಕಡೆ ಹೋಗಿದ್ದೀನಿ, ನಾನೇ ಕರ್ಕೊಂಡ್ ಬರ್ಬೇಕು ಅಂತ. ಯೂಶಲಿ ಹಸು ಜೊತೆಲಿ ಆಚೆ ಬರ್ತೀವಿ, ಆದ್ರೆ ನಾನು ಫಸ್ಟ್ ಟೈಮ್ ನಾನ್ ಆಚೆ ಬಂದ್ಬಿಟ್ಟು ಆಮೇಲೆ ನಂಬರ್ ಹಸುನ ಕರ್ಕೊಂಡೆ. ಸೊ ನಂಬರ್ ಹಸು ಕೂಡ ನನ್ ಜೊತೆ ಆರಾಮಾಗಿ ನಂತರನೇ ನಾನು ಎಗುರ್ಕೊಂಡ್ ಬಂದೆ, ಅದು ಡಿಂಗ್ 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 ಅಂತ ಬರ್ತಾ ಇದೆ ನನ್ ಜೊತೆಲಿ. ಈಗ ನೋಡ್ಬೋದು, ನಾವೆಲ್ಲ ಹೋಗಿ ಅಲ್ಲಿ ಆತರ ಮಾಡ್ತಿದ್ರೆ ನಮ್ ಕುರಿಗಳೆಲ್ಲ ನಾನು ಏನೇನ್ ಪ್ರಸಾದ ಇಟ್ಟಿದ್ದೆ ಅದೆಲ್ಲ ನನ್ ಬರೋ ಮುಂಚೆನೆ ತಿಂದ್ಬಿಟ್ಟಿತ್ತು. ಅದಾದ್ಮೇಲೆ ನಮ್ ಪುಟ್ಟಮ್ಮ ಇಲ್ಲಿ ಕುತ್ಕೊಂಡಿದ್ಲು. ನಾನು ಹೋಗ್ಬಿಟ್ಟು ಅದ್ರ ಹತ್ರ ಮಾತಾಡ್ತಾ ಇದ್ದೆ.
ಅದ್ರದ್ದು ಫಸ್ಟ್ ಸಂಕ್ರಾಂತಿ. ಎಲ್ಲ ಹಸುಗಳಿಗೂ ಸಂಕ್ರಾಂತಿ ಆಗಿದೆ, ಬಟ್ ನಮ್ಮ ಈ ಪುಟಾಣಿದು ಫಸ್ಟ್ ಟೈಮ್ ಸಂಕ್ರಾಂತಿ ಆಗಿದ್ದು. ಅದಕ್ಕೆ ಇನ್ನು 2 ತಿಂಗಳಷ್ಟೇ. ಸೊ ನಾವಿನ್ನು ಹಾಲು ಕೊಟ್ಟಿನೇ ಸಾಕ್ತಾ ಇರೋದು. ಬಟ್ ಅವರಮ್ಮ ಅದ್ರ ಕಾಲು ತುಳಿದ್ಬಿಟ್ಟು ಒಂದ್ ಸ್ವಲ್ಪ ಗಾಯ ಆಗ್ಬಿಡ್ತು, ತುಂಬಾ ಬೇಜಾರಾಯ್ತು. ಸೊ ಕಾಗೆ ಕಣ್ಣು, ನರಿ ಕಣ್ಣು, ನಾಯಿ ಕಣ್ಣು, ಯಾರ್ಯಾರ ಕಣ್ಣು ಇದೆಯೋ ಎಲ್ಲ ಹೋಗ್ಬಿಡ್ಲಿ ನಮ್ಮ ಹಸು ಮೇಲೆ ಅಂತ ಹೇಳ್ಬಿಟ್ಟು ಕುಂಬಳಕಾಯಿ ಹೊಡೆದ್ವಿ. ಆಮೇಲೆ ಜಸ್ಟ್ ಒಂದ್ ವಿಡಿಯೋ ನಮ್ಮ ಹಸುಗಳ ಬಾಲದು ಹೆಂಗ್ ಕಾಣ್ತಾ ಇದೆ ಅದು ಜಡೆ ಅಂತ ನೋಡಿ, ಎಷ್ಟ್ ಚೆನ್ನಾಗ್ ಶೇಕ್ ಮಾಡ್ತಿದಾವೆ, ತುಂಬಾ ಚೆನ್ನಾಗ್ ಕಾಣ್ತಿತ್ತು. ನನ್ ತಮ್ಮ, ನನ್ ಸ್ವಂತ ತಮ್ಮ. ನನ್ಗೆ ತುಂಬಾ ಜನ ತಮ್ಮಂದಿರು ಇನ್ಸ್ಟಾಗ್ರಾಮ್ ಅಲ್ಲಿ ಇದ್ದೀರಾ, ಬಟ್ ಇವನು ನನ್ ಸ್ವಂತ ತಮ್ಮ, ನನ್ ಸ್ಟ್ರೆಂತ್ ಕೂಡ. ಸೊ ಇಲ್ಲಿ ನಾನು ಹಸುನ ಕರ್ಕೊಂಡು ಹೋಗ್ತಾ ಇದ್ದೀನಿ ತೀರ್ಥ ಹಾಕ್ಸ್ಕೊಳಕ್ಕೆ. ಸೊ ಹಸುನ ಹೊರಗಡೆ ಒಂದ್ಸತಿ ಕರ್ಕೊಂಡ್ ಬಂದಾದ್ಮೇಲೆ ಊರೊಳಗಡೆಯಿಂದ ತೀರ್ಥ ಹಾಕ್ಸ್ಕೊಂಡ್ ಬರ್ತೀವಿ. ಸೊ ಅದನ್ನ ತೀರ್ಥ ಹಾಕಕ್ಕೆ ಇಲ್ಲಿ ಹುಡ್ಗ ನಿಂತಿದ್ದಾನೆ. ಸೊ ನಾವು ತೀರ್ಥ ಹಾಕ್ಸ್ಕೊಂಡು ಎಲ್ಲ ಹಸುನು ಇಲ್ಲಿ ನನ್ ಪುಟ್ಟಮ್ಮನ ಎತ್ಕೊಂಡಿದ್ದೆ. ನನ್ ಕೈಲಿ ತುಂಬಾ ಹೊತ್ತು ಎತ್ಕೊಳಕ್ ಆಗಿಲ್ಲ, ತುಂಬಾ ವೆಯ್ಟ್ ಇತ್ತು. ನಾನ್ ಅನ್ಕೊಂಡೆ ಒಂದ್ 25 kg ಇರುತ್ತೆ ಅಂತ, ಬಟ್ ಸಿಕ್ಕಾಪಟ್ಟೆ ವೆಯ್ಟ್ ಇತ್ತು ಕರು. ಅದಾದ್ಮೇಲೆ ಬೆಳ್ಳಿ ತಟ್ಟೆಯಲ್ಲಿ ನಾವು ಊಟ ಮಾಡಿಸಿದ್ವಿ ನಮ್ಮ ಹಸುಗಳಿಗೆಲ್ಲದಕ್ಕೂನು. ಅಂದ್ರೆ ಯಾವಾಗ್ಲೂನು ಬಕೆಟ್ ಅಲ್ಲಿ ಇಡ್ತೀವಿ, ಬಿಸಿ ಬಿಸಿ ಅನ್ನ ಬೆಳ್ಳಿಯಲ್ಲಿ ಹಾಕ್ದಾಗ ಬೆಳ್ಳಿ ಕಂಟೆಂಟ್ ಸ್ವಲ್ಪ ಮೆಲ್ಟ್ ಆಗಿ ನಮ್ಮ ಹಸುಗಳಿಗೂ ಹೋದ್ರೆ ಅದ್ರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಅದು ಹೋಗೋದ್ರಿಂದ ಹಸುಗೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇಂದ ನಾವು ಮಾತ್ರ ಯಾಕೆ ತಿನ್ಬೇಕು, ನಮ್ಮ ಹಸುಗಳು ತಿನ್ನಿಸ್ಬೇಕು ಅಂತ ಅನ್ಬಿಟ್ಟು ನಾವು ಮನೇಲಿ ಅವತ್ತು ಏನೆಲ್ಲ ಬೆಳ್ಳಿ ಇರುತ್ತೆ ಅದನ್ನ ಹಸುಗಳಿಗೆ ಯೂಸ್ ಮಾಡ್ತೀವಿ, ಯಾವಾಗ್ಲೂ ಯೂಸ್ ಮಾಡ್ತೀವಿ. ಪ್ರಸಾದ ಏನಿದೆ ಅದನ್ನ ಬೆಳ್ಳಿ ತಟ್ಟೆಯಲ್ಲಿ ತಿನ್ನಿಸ್ತೀವಿ. ಸೊ ಅದಾದ್ಮೇಲೆ ಎಲ್ಲಾ ಹಸುಗಳಿಗೂ ಒಂದ್ ಒಂದ್ ಚಿಪ್ ಬಾಳೆಹಣ್ಣನ್ನು ತಿನ್ನಿಸ್ತೀವಿ. ಇವತ್ತು ಒಂದು ದಿನ ತುಂಬಾ ಸ್ಪೆಷಲ್ ಫುಡ್ ಅನ್ನ ಕೊಡೋದು ನಾವು. ಗೆಣಸು, ಅವರೆಕಾಯಿ, ಕಡಲೆಕಾಯಿ, ಮತ್ತೆ ಇದು ಫುಡ್ಡು ಇಲ್ಲ. ಮತ್ತೆ ಆಮೇಲೆ ಏನಂತ ಅಂದ್ರೆ ಇದೆಲ್ಲ ಫುಡ್ ಕೊಡ್ತೀವಲ್ಲ, ಅವು ನಮ್ಗೊಂದ್ ಸರ್ಪ್ರೈಸ್ ಕೊಡುತ್ತೆ. ಹಾಲು ಕೂಡ ಜಾಸ್ತಿ ಆಗಿರುತ್ತೆ ಅವತ್ತು. ಯೂಶಲಿ ಒಂದು 100 ಲೀಟರ್ ಹಾಲಾಗುತ್ತೆ ಅವತ್ತಿನ ದಿನ ಅಂತ ಅಂದ್ರೆ ಅವತ್ತು 115 ಲೀಟರ್ ಕರೆದ್ಬಿಟ್ಟಿರುತ್ತೆ. ಹಾಲು ಕೂಡ ಜಾಸ್ತಿ ಆಗಿರುತ್ತೆ. ಒಂಥರ ಅವು ನಮ್ಮನ್ನ ಖುಷಿ ಪಡಿಸುತ್ತೆ, ತುಂಬಾ ಖುಷಿ ಆಗುತ್ತೆ. ಸೊ ಇದು ನಮ್ಮನೆ Sankranti video. Thank you so much ಎಲ್ಲರಿಗೂ. ಸೊ.